ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಜಗದ್ಗುರು ಅನ್ನದಾನೀಶ್ವರ ಸಂಸ್ಥಾನ ಮಠದಲ್ಲಿ ನಡೆಯುತ್ತಿರುವ ಶ್ರಾವಣ ಮಾಸದ ಅಂಗವಾಗಿ ತಿಂಗಳ ಪರ್ಯಂತ ಮಹತ್ವರ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಪರಿಸರ ರಕ್ಷಣೆ, ಹಾರೈಕೆ, ಜಾಗೃತಿ ಕುರಿತು ನಿವೃತ್ತ ಪ್ರಾಚಾರ್ಯರು, ಪರಿಸರವಾದಿ, ಹೊಸ ದಿಗಂತ ವರದಿಗಾರರು ಸಿಎಸ್ ಅರಸ್ನಾಳ್ರವರು ಮಠದ ಭಕ್ತರಿಗೆ ಮನಮುಟ್ಟುವ ಹಾಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾದ ನಿರ್ಮಲಾ ನಾಗರಾಜ್ ಕೊರ್ಲಳ್ಳಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಾಗೇಶ್ ಹುಬ್ಬಳ್ಳಿಯವರನ್ನ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ಆಶೀರ್ವಾದ ಮಾಡಿ ಸನ್ಮಾನಿಸಿದರು. ಪ್ರವಚನಕಾರರಾದ ನಾಗಭೂಷಣ್ ಪೂಜ್ಯರು ಮಠದ 8ನೇ ಪೀಠಾಧಿಪತಿ ಸೊರಟೂರು ಪೂಜ್ಯರ ಕುರಿತು ಪ್ರವಚನವನ್ನ ನೀಡಿದರು. ಜಗದ್ಗುರು ಅನ್ನದಾನೀಶ್ವರ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಆಡಳಿತಾಧಿಕಾರಿ ಬಿಜಿ ಜವಳಿ, ಮುಖಂಡರಾದ ನಾಗರಾಜ್ ಕೊರ್ಲಳ್ಳಿ, ಪ್ರವಚನ ಸಮಿತಿ ಅಧ್ಯಕ್ಷ ಮಂಜುನಾಥ್ ಮುಧೋಳ್, ಕಾರ್ಯದರ್ಶಿ ನಾಗರಾಜ್ ಮುಕ್ಕೆ, ಸಹ ಕಾರ್ಯದರ್ಶಿ ಮುತ್ತು ಬಳ್ಳಾರಿ, ಖಜಾಂಚಿ ಮಂಜುನಾಥ್ ಶಿವಶೆಟ್ಟಿ, ಎಸ್ಆರ್ ರೀತಿ ಶಂಭುಲಿಂಗನಗೌಡರ ಮಠದ ಹಾಗೂ ಮಠದ ಭಕ್ತರು ಭಾಗವಹಿಸಿದರು. Arjun Hosmani, NKST4 news bureau, Mundargi.
ಅದಕ್ಕ ಮರಗಳಿದ್ರ ಬರೇ ಮಳಿನೇ ಬರ್ತೈತಿ ಅಂತ ಒಂದ ಮಾತಲ್ಲ. ಮರ ಐತೆಪ್ಪ, ಅರಣ್ಯ ಸಂಪತ್ತು ಜಾಸ್ತಿ ಐತೆಪ್ಪ ಅಂದ್ರ ಮಳಿ ಬರ್ತೈತಿ ಅಂತಲ್ಲ. ಹಿಂದಕ್ಕ 1950ಕ್ಕಿನ ಮೊದಲು ಅರಣ್ಯ ಇಲಾಖೆ ಅನ್ನೋದ ನಮ್ಮ ಸರ್ಕಾರದಾಗ ಇದ್ದಿಲ್ಲ, ಅರಣ್ಯ ಇಲಾಖೆ ಅನ್ನೋದ ಇದ್ದಿಲ್ಲ. ಯಾವಾಗ ನಮ್ಮ ಪರ್ಸೆಂಟೇಜ್, ಅರಣ್ಯ ಸಂಪತ್ತು ಪರ್ಸೆಂಟೇಜ್ 33% ಏನ ಕಡಿಮೆ ಆಯ್ತು, ಅವಾಗ ಸರ್ಕಾರ ಎಚ್ಚೆತ್ತು ಅದಕ್ಕೊಂದು ಮಿನಿಸ್ಟರ್ ಮಾಡಿದ್ರು, ಒಂದು ಇಲಾಖೆ ಮಾಡಿದ್ರು, ಅನೇಕ ಜಾಗೃತಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಅದೊಂದು ಇಲಾಖೆ ಮಾಡಿ ಅದರ ಕೆಲಸ ಪ್ರಾರಂಭಿಸಿದ್ರು ಅನ್ನೋದನ್ನು ನಾವು ಗಮನಿಸಬೇಕು ಅಂತೇಳಿ. ಸೊ ನೋಡ್ರಿ, ಅವಾಗ ಹಿಂದಕ್ಕ ಹಂಗಿತ್ತು, ಬೋಳ್ ಹಾಕೋತಾ ಬಂತು ಅರಣ್ಯ ಸಂಪತ್ತು. ಅದಕ್ಕಾಗಿ ಈಗ ನಾವು ಏನ್ ಮಾಡ್ಬೇಕು ಅಂದ್ರ ಮರಗಳನ್ನ ಹೆಚ್ಚು ಬೆಳೆಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ನಿಮಗ್ ಒಂದಿಷ್ಟು ಉದಾಹರಣೆ ಕೊಡ್ತೀನಿ ನಾನು. ಒಂದು 50 ವರ್ಷದ ಒಂದು ಮರ, ಬಹುಶಃ ನಾನು ಇಲ್ಲಿ ಕಂಡಂಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಅರಳಿ ಮರ ಇದೆ. ಸರ್ಕಾರಿ ಆಸ್ಪತ್ರೆ ಸಾಯಿಬಾಬಾ ಗುಡಿ ಅಂತೇಳಿ ಒಂದು ಅರಳಿ ಮರ ಇದೆ. ಆ ಮರ 55 ವರ್ಷದ ಮರ ಅಂತ ನಾನು ಕೇಳಿದೆ. ಈಗ ಅಂತ ಒಂದು ಮರ ನಮ್ಮಲ್ಲಿ ಇತ್ತು ಅಂದ್ರ ಅದು ಎಷ್ಟು ಸಮಾಜ ಸೇವೆ ಮಾಡ್ತೈತಿ ಅಂದ್ರ 14,70,000 ರೂಪಾಯಿಯಷ್ಟು ಸಮಾಜ ಸೇವೆ ಮಾಡ್ತೈತಿ ಅಂತ. ಬಹಳಷ್ಟು ಆಶ್ಚರ್ಯ ಆಗತ್ತೆ ನಮ್ಗೆ, ಅದೇನು ದುಡ್ಡು ಕೊಡ್ತೈತ್ರಿ ಅದು 14,70,000 ರೂಪಾಯಿ ಹೆಂಗ ಅಂತ ಹೇಳಿ. ಇವತ್ತು ನಾವು ಒಂದು ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಲಿ ಅಥವಾ ಉಪಾಧ್ಯಕ್ಷರಾಗಿ ಅಲ್ಲಿ ಗಟ್ಟರ ಮಾಡಿದೆ, ಇಲ್ಲಿ ರಸ್ತೆ ಮಾಡಿದೆ ಅನ್ನೋ ಸೇವಾ ಮಾಡೋಕ್ಕಿಂತಲೂ ಅದಕ್ಕಿಂತಲೂ ಒಂದು ಮರ ಹಚ್ಚಿ ಅದನ್ನು ಚೆನ್ನಾಗಿ ಬೆಳೆಸಿದ್ರೆ ನೀವು ಸಮಾಜಕ್ಕೆ 14,70,000 ರೂಪಾಯಿ ಕೊಟ್ಟಂಗ ಅಂತ ನೋಡಿ.